ಓಂ ಶುಂ ಶುಕ್ರಾಯ ನಮಃ, ಓಂ ರಂ ರಾಹುವೇ ನಮಃ, ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಪ್ರತಿಯೊಬ್ಬರು ನಿಮ್ಮನ್ನು ಇಷ್ಟಪಡಬೇಕಾ? ನೀವು ತುಂಬ ಅಟ್ರಾಕ್ಷನಾಗಿ ಕಾಣಬೇಕಾ? ಹಾಗಾದರೆ ಇವತ್ತು ಯಾವ ಬೀಜ ಮಂತ್ರವನ್ನು ಜಪಿಸಿದರೆ ನೀವು ಅಟ್ರಾಕ್ಷನಾಗಿ ಕಾಣಿಸ್ತೀರ, ಅದ್ರ ಬಗ್ಗೆ ಇವತ್ತು ಮಾತಾಡೋಣ. ಸೊ ಜಾತಕದ ರೀತಿ ನೋಡಿದಾಗ ನಮಗೆ ಪರಾಶರ ಸಿಸ್ಟಮ್ ಹೇಳ್ತಕ್ಕಂಥದ್ದು, ರಾಹು ಶುಕ್ರ ಯಾರಿಗೆ ಒಟ್ಟಿಗೆ ಕೂತಿರುತ್ತೆ, ತುಂಬ ಅಟ್ರಾಕ್ಷನಾಗಿ ಕಾಣಿಸ್ತಾರೆ. ಎರಡನೇದು ಕುಜ ಮತ್ತು ರಾಹು ಯಾರಿಗೆ ಒಟ್ಟಿಗೆ ಕೂತಿರುತ್ತೆ, ಅಟ್ರಾಕ್ಷನ್. ಮೂರನೇದು ಗುರುಚಂದ್ರ ಯಾರಿಗೆ ಒಟ್ಟಿಗಿರುತ್ತೆ ಅಥವಾ ದೃಷ್ಟಿ ಇರುತ್ತೆ, ಅಟ್ರಾಕ್ಷನ್. ನಾಲ್ಕನೇದು ಶುಕ್ರಚಂದ್ರ ಯಾರಿಗೆ ಒಟ್ಟಿಗಿರುತ್ತೆ, that is attraction. ಇದು ಪರಾಶರ ರೀತಿ ಒಂದು ಅಟ್ರಾಕ್ಷನ್ ಸಿಸ್ಟಮ್ನ ಹೇಳ್ತಾರೆ. ಇನ್ನೂ ಡೆಪ್ತು, ಇನ್ನೂ ಅದರಲ್ಲೂ ಫಿಲ್ಟ್ರು ಯಾವ ರೀತಿ, ಐದನೇ ಮಲ್ಲಿ ಯಾವ್ದಾದ್ರು ಒಂದು ಗ್ರಹ ಕೂತಿರಬೇಕು, ತುಂಬ ಅಟ್ರಾಕ್ಷನ್ ಆಗಿರ್ತಾರೆ. ಸುಮ್ಮನೆ ಕೂತಿದ್ರೆ ಪ್ರಯೋಜನ ಇಲ್ಲ, ದಶಾಭುಕ್ತಿನಲ್ಲಿ ಬರಬೇಕು, ಆವಾಗ ಅಟ್ರಾಕ್ಷನ್. ದಶಾಭುಕ್ತಿನಲ್ಲಿ ಐದನೇ ಮನೇಲಿ ಕೂತಿರ್ತಕ್ಕಂಥ ಗ್ರಹ ಬಂದಿಲ್ಲ, ಅಷ್ಟು ಅಟ್ರಾಕ್ಷನ್ ಇರೋದಿಲ್ಲ. ಐದನೇ ಮನೇಲಿ ಯಾವ ಗ್ರಹನೂ ಕೂತಿಲ್ಲ, ನೋ ಪ್ರಾಬ್ಲಮ್. ಐದನೇ ಅಧಿಪತಿ ಆದರೂ ದಶಾಭುಕ್ತಿನಲ್ಲಿ ಬಂದರೆ ಅಟ್ರಾಕ್ಷನ್ ಕಾಣಿಸ್ತಾರೆ ಅಂತ ಹೇಳ್ತಾರೆ. ಯಾಕೆಂದರೆ ಐದನೇ ಮನೆ ಲವ್ ಆ್ಯಂಡ್ ರೊಮ್ಯಾನ್ಸ್ ಮನೆ ಅಂತ ಕೊಟ್ಟಿದ್ದಾರೆ. ಯಾಕೆ ಹೇಳಿ, ಅದು ಅಟ್ರಾಕ್ಷನ್ ಮೇಲೆ ಲವ್ ಆಗೋದು. ಒಂದು ಅಟ್ರಾಕ್ಷನ್ ಏನೋ ಅವ್ರ ಮನಸ್ಸು ಇಷ್ಟ ಆಯಿತು ಅಟ್ರಾಕ್ಷನ್, ಫೇಸ್ ಇಷ್ಟ ಆಯಿತು ಅಟ್ರಾಕ್ಷನ್, ಗುಣ ಇಷ್ಟ ಆಯಿತು ಅಟ್ರಾಕ್ಷನ್, ಏನೋ ಒಂದು ಆ ಐದನೇ ಮನೆ ಯಾರಿಗೆ ನಡೀತಾ ಇರುತ್ತೆ ಆ ವ್ಯಕ್ತಿ ಅಪೋಸಿಟ್ ವ್ಯಕ್ತಿಗೆ ಸ್ವಲ್ಪ ಅಟ್ರಾಕ್ಷನ್ಗಳಾಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಇದು ಜಾತಕದ ರೀತಿ. ನಾವು ಜಾತಕದ ರೀತಿ ಒಂದು ಹುಟ್ದಾಗಲೇ ಪಡ್ಕೊಂಬಂದಿರ್ತಾರೆ ಅಟ್ರಾಕ್ಷನ್, ಈ ಥರ ಜಾತಕದಲ್ಲಿ ಕಂಡುಹಿಡಿತಕ್ಕಂಥದ್ದು. ಓಕೆ, ನಮ್ಗೆ ಜಾತಕದಲ್ಲಿ ಸ್ಟ್ರೆಂತೇ ಇಲ್ಲ ಅಥವಾ ಅಟ್ರಾಕ್ಷನ್ ಇದ್ದೀವಿ, ಇನ್ನೂ ಚೆನ್ನಾಗಿ ಅಟ್ರಾಕ್ಷನ್ ಆಗಬೇಕು, ನಮ್ಮನ್ನೆಲ್ಲ ಇಷ್ಟಪಡಬೇಕು, ಆ ರೀತಿ. ಸೊ ಬೀಜ ಮಂತ್ರ ಹೇಳೋಣ, ಅದಕ್ಕೆ ಕೆಲವೊಂದು ರೂಲ್ಸಸ್ ಇದೆ, ಅದನ್ನು ಪಕ್ಕ ದಯವಿಟ್ಟು ಎಲ್ಲರೂ ತಿಳ್ಕೊಬೇಕು, ಇಲ್ಲಾಂದರೆ ಕೇಳಿದ್ದೆಲ್ಲ ವೇಸ್ಟ್ ಆಗುತ್ತೆ ನೀವು. ಓಕೆ, ಸೊ ಫಸ್ಟು ಬೀಜ ಮಂತ್ರ ಯಾವುದನ್ನು ನೋಡೋಣ, ಆಮೇಲೆ ರೂಲ್ಸ್ ಬಗ್ಗೆ ಮಾತಾಡ್ತೀನಿ. ಸಿಂಪಲ್ ಬೀಜ ಮಂತ್ರ ಕೊಟ್ಟಿದ್ದಾರೆ, ಓಂ ಆಕರ್ಷಾಯ. ಸಿಂಪಲ್ ಮಂತ್ರ ಓಂ ಆಕರ್ಷಾಯ. ಈ ಮಂತ್ರವನ್ನು ಅನ್ಲಿಮಿಟೆಡ್ಡು ಜಪಿಸಿದ್ದಲ್ಲಿ ಅಟ್ರಾಕ್ಷನ್ ಆಗ್ತಕ್ಕಂಥದ್ದು ಇನ್ನೊಬ್ಬರಿಗೆ, ನೀವು ಇನ್ನೊಬ್ರಿಗೆ ನೋಡ್ತಾ ಇದ್ದಂಗೆ ಇಷ್ಟ ಆಗ್ತಕ್ಕಂಥದ್ದು ಕಂಡುಬರುತ್ತೆ ಈ ಮಂತ್ರದ ಸಹಾಯದಿಂದ. ಜಾತಕದಲ್ಲಿ ಏನೇ ಇರಲಿ, ಅಟ್ರಾಕ್ಷನ್ ಕಾಂಬಿನೇಷನ್ ಇಲ್ವಾ, ನೋ ಪ್ರಾಬ್ಲಮ್. ಅಟ್ರಾಕ್ಷನ್ ಇದ್ದವ್ರು ಇನ್ನೂ ಚೆನ್ನಾಗಿ ಅಟ್ರಾಕ್ಷನ್ ಆಗ್ಬೋದು. ಈ ಜ ಒಂದು ಮಂತ್ರ ನಿಮಗೆ ಹೆಲ್ಪ್ ಮಾಡುತ್ತೆ. ಇಲ್ಲಿ ಕೆಲವೊಂದು ರೂಲ್ಸಸ್ ಇದೆ. ಏನು ರೂಲ್ಸು? ಭಗವಂತ ಮಂತ್ರಗಳನ್ನ ಕೊಟ್ಟಿದ್ದಾನೆ ಸತ್ಯನೇ, ಆದರೆ ತನ್ನ ಸ್ವಾರ್ಥಕ್ಕಾಗಿ, ತನ್ನ ದುರಾಸೆಗಾಗಿ ಯಾವತ್ತೂ ಬಳಸ್ಕೋಬಾರ್ದು ಯಾರು.
ಈ ಮಂತ್ರಗಳು ಏನು ಮಾಡುತ್ತೆ ಅಂದರೆ ಅಟ್ರಾಕ್ಷನ್ ಮಾಡುತ್ತೆ ಸರಿನೇ, ಆದರೆ ಕೆಟ್ಟ ಭಾವನೆ ಇಟ್ಕೊಂಡು ಮಾಡಿದರೆ, ನಾನು ಆ ಹುಡುಗಿ ಹೆಂಗಾದ್ರೂ ಮಾಡಿ ಬೀಳಿಸ್ಬೇಕು, ಆ ಹುಡುಗನ ಹೆಂಗಾದ್ರೂ ಮಾಡಿ ಬೀಳಿಸ್ಬೇಕು, ಅವಳು ನನ್ನೋಳಾಗಬೇಕು, ಅವ್ನು ನನ್ನವನಾಗಬೇಕು ಅನ್ನೋ ಥಿಂಕಿಂಗ್ ಇಟ್ಕೊಂಡು ಯಾರು ಈ ಮಂತ್ರವನ್ನು ಪಡ್ಸೋಕೆ ಹೋಗ್ತೀರಾ, ರಿವರ್ಸ್ ಆಗುತ್ತೆ ಮೈಂಡಲ್ಲಿರಲಿ. ಭಗವಂತ ಕೊಟ್ಟಿದ್ದಾನೆ ಸತ್ಯನೇ, ಅವಶ್ಯಕತೆ ಇರಬೇಕು, ಏನೋ ಒಂದು ಅದರಿಂದ ಒಳ್ಳೆಯದಾಗಬೇಕು. ಆ ರೀತಿ ಇದ್ದಾಗ ಮಂತ್ರಗಳನ್ನ ಪಠಿಸ್ಬೇಕು ಹೊರತು ಸುಮ್ಮ ಸುಮ್ಮನೆ ತನ್ನ ಸ್ವಾರ್ಥಗೋಸ್ಕರ ಪಠಿಸಿದರೆ ಅದು ಯಾವತ್ತೂ ವೃದ್ಧಿ ಸಿದ್ಧಿನೂ ಆಗಲ್ಲ, ಅವ್ರಿಗೆ ಒಳ್ಳೇದು ಆಗಲ್ಲ. First point. ಎರಡನೇದು, ಯಾವ್ಯಾವ ಸಮಯದಲ್ಲಿ ಅಟ್ರಾಕ್ಷನ್ ಮಂತ್ರ ವರ್ಕ್ ಆಗುತ್ತೆ? ತುಂಬ ಜಿಗುಪ್ಸೆ ಬರ್ತಾ ಇದೆ ಮೈಂಡಲ್ಲಿ, ಏನೋ ಒಂಥರ ನಾನು ನೋಡಿದರೆ ಯಾರೂ ಇಷ್ಟಪಡ್ತಾ ಇಲ್ಲ, ನನ್ನ ನನ್ನ ಜೊತೆ ಯಾರೂ ಮಾತಾಡಲ್ಲ, ಏನೋ ಒಂಥರ ಡಿಪ್ರೆಷನ್ ಕಾಡ್ತಾ ಇರುತ್ತೆ, ಅಂಥ ಸಮಯದಲ್ಲಿ ಪಡಿಸಿ. ಅಥವಾ ಫ್ರೆಂಡ್ಶಿಪ್ ಇರುತ್ತೆ, ಏನೋ ಇರುಸು ಮುರುಸು ಬರ್ತಾ ಇದೆ, ಏನೋ ನನ್ನ ಕಂಡ್ರೆ ದೂರ ಆಗ್ತಾ ಇದ್ದಾರೆ ಫ್ರೆಂಡ್ಶಿಪ್ಪಲ್ಲೇ, ಆವಾಗ ಪಡಿಸಿ, ಫ್ರೆಂಡ್ಶಿಪ್ ಹತ್ರ ಆಗುತ್ತೆ. ಲವ್ ಮಾಡ್ತಾಯಿದ್ದೀರಾ, ಮತ್ತು ಅಲ್ಲೇನೋ ಜಗಳ ಬರ್ತಾಯಿದೆ, ಬೇರೆ ಕಡೆ ಹುಡುಗನೋ ಹುಡುಗಿನೋ ಅವ್ರಿಗೆ ಅಟ್ರಾಕ್ಷನ್ ಸಾಧ್ಯತೆ ಆಗ್ತಾಯಿದೆ, ಏನೋ ಅನುಮಾನ ಬರ್ತಾಯಿದೆ, ಅವಾಗ ಈ ಮಂತ್ರ ಪಡಿಸಿ. ಹಾಗೆ ಗಂಡ ಹೆಂಡ್ತಿ ನಮ್ಮ ಮಧ್ಯೆ ಅಷ್ಟು ಇದಿಲ್ಲ, ನಾನು ಫಸ್ಟ್ ಫಸ್ಟ್ ಚೆನ್ನಾಗಿದ್ದೆ, ಇವಾಗ ಯಾಕೋ ಅಟ್ ಅಷ್ಟು ಅಟ್ರಾಕ್ಷನ್ ಇಲ್ಲ ಅಂತಾರೆ ನಮ್ಮ ಯಜಮಾನರು ಅಥವಾ ನನ್ನ ಹೆಂಡ್ತಿ. ಸೊ ಅದಕ್ಕೋಸ್ಕರ ಆ ಟೈಮಲ್ಲಿ ಈ ಆಕರ್ಷಣೆ ಮಂತ್ರ ಪಡಿಸಿ. ಅಥವಾ ನಮ್ಮ ಹುಡುಗ ಬಿಟ್ಟೋಗಿದ್ದಾನೆ, ಹುಡುಗಿ ಬಿಟ್ಟೋಗಿದ್ದಾಳೆ, ಗಂಡ ಬಿಟ್ಟೋಗಿದ್ದಾನೆ, ಹೆಂಡ್ತಿ ಬಿಟ್ಟೋಗಿದ್ದಾಳೆ ಅಂಥ ಸಮಯದಲ್ಲಿ ಅವ್ರು ನೆನೆಸ್ಕೊಂಡು ಪಡಿಸಿ. ಈ ಆಕರ್ಷಣೆ ಮಂತ್ರ ತುಂಬ ವರ್ಕ್ ಆಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅವಶ್ಯಕತೆ ಇದ್ದಾಗ ಸಿಚುವೇಶನ್ ನೋಡಿಕೊಂಡು ಇವನ್ನೆಲ್ಲ ಮಾಡಬೇಕು ಹೊರತು ಇಷ್ಟ ಬಂದಂಗೆ ಖುಷಿ ಬಂದಂಗೆ ಸಿಕ್ ಸಿಕ್ತವ್ರನ್ನೆಲ್ಲ ಬೀಳ್ಸೋಕೆ ಹೋದರೆ ಭಗವಂತ ಪೆಟ್ಟು ಕೊಟ್ಟೇ ಕೊಡ್ತಾನೆ, ನೆನಪಲ್ಲಿರಲಿ. ಒಳ್ಳೇದಕ್ಕೆ ಪಡಿಸಿ, ಒಳ್ಳೆ ಹಾರ್ಟ್ ಇಟ್ಕೊಂಡು ಪಡಿಸಿ, ಎಕ್ಸಲೆಂಟಾಗಿ ವರ್ಕ್ ಆಗುತ್ತೆ. ಸಿಂಪಲ್. ಯಾರಿಗೆ ಒಳ್ಳೆ ಮನಸ್ಸಿರುತ್ತೆ, ಒಳ್ಳೆ ಯೋಚನೆಯಿಂದ ಪಡಿಸ್ತಾರೆ, ಸಮಸ್ಯೆನೇ ಇಲ್ಲ. ಇದೇನು ಕೊಡ್ತಿರೋದು ಗೊತ್ತಾ? ಫಸ್ಟ್ ಆಫ್ ಆಲ್ ತುಂಬ ಒಳ್ಳೆ ಮನಸ್ಸು ಯಾರಿಗಿರುತ್ತೆ, heavy heavy strong will power ಯಾರಿಗಿರುತ್ತೆ, ಅವ್ರು ಏನು ಮಾಡೋಕ್ಕೋಗಲ್ಲ. ತಾನು ಹೆಂಗಿದ್ದೀನಿ ಹಂಗೆ ಇದ್ದರೆ ಸಾಕು ಅಂತಾರೆ. ಈ ಕೆಲವು ಒಳಗೊಂದು ನೆಗೆಟಿವಿಟಿ ಕಾಡ್ತಾ ಇರುತ್ತೆ ಎಷ್ಟೋ ಜನಕ್ಕೆ, ನಾನು ಚೆನ್ನಾಗಿದ್ದೀನೋ ಇಲ್ವೋ, ಅವ್ರು ನೋಡಿದರೆ ಹಂಗಂದರು, ಇವ್ರು ನೋಡಿದರೆ ಚೆನ್ನಾಗಿದ್ದಾರೆ ಅಂತಾರೆ, ಇವ್ರು ನೋಡಿದರೆ ಚೆನ್ನಾಗಿಲ್ಲ ಅಂತಾರೆ. ಕನ್ಫ್ಯೂಷನ್, ಅನುಮಾನಗಳು ಯಾವಾಗ ಬರುತ್ತೆ ಅವಾಗ ಪಡಿಸ್ಬೇಕು. ಆವಾಗ ನಿಮ್ಮ ನಿಜವಾದ ಅಟ್ರಾಕ್ಷನ್ ಎದ್ದೆದ್ದು ಬರುತ್ತೆ ಈ ಮಂತ್ರಗಳಿಂದ. ಮಂತ್ರ ಹಿಂದಿನ ಜನ್ಮದ ಒಂದು ಪಾಪನವನ್ನು ಪಾಪನ ಕಳೆದು ನಿಮಗೆ ಪುಣ್ಯ ಕೊಟ್ಟು ಸ್ವಲ್ಪ ಈ ಜನ್ಮಕ್ಕೆ ತಗೊಳಪ್ಪ ಅಂತ ಭಗವಂತ ಸ್ವಲ್ಪ ಅಟ್ರಾಕ್ಷನ್ ಮಾಡಿಸ್ತಕ್ಕಂಥದ್ದು ಕಂಡುಬರುತ್ತೆ ಈ ಮಂತ್ರದಿಂದ. ಪ್ರತಿಯೊಬ್ಬರು ಮಾಡಂಗಿದ್ರೆ ಮಾಡ್ಬೋದು. ಅಥವಾ ನನ್ನ ಜನ ಆಕರ್ಷಣೆ ಆಗಬೇಕು, ಎಲ್ಲರೂ ನನ್ನ ಇಷ್ಟಪಡಬೇಕು, ಅವ್ರು ಇಷ್ಟಪಟ್ಟರೆ ನನಗೇನೋ ಒಂಥರ ಖುಷಿ ಆಗುತ್ತೆ, ಯಾರೂ ನನ್ನಿಂದ ಏನೂ ಎಕ್ಸ್ಪೆಕ್ಟೆಡ್ ಮಾಡ್ತಾಯಿಲ್ಲ, ಆದರೂ ನನ್ನ ಇಷ್ಟಪಡ್ತಾ ಇದ್ದಾರೆ, ಅದು ನನಗೆ ಖುಷಿ ಕೊಡ್ತಾ ಇದೆ ಅನ್ನೋರು ಪಡಿಸಿ ಸಿಕ್ಕಾಬಟ್ಟೆ ಒಳ್ಳೆಯದಾಗ್ತಕ್ಕಂಥದ್ದು ಜೀವನದಲ್ಲಿ ಕಂಡು ಬರುತ್ತೆ. ಇದನ್ನು ಅಟ್ರಾಕ್ಷನ್ ಮಂತ್ರ ಕೊಟ್ಟಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.